ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶ.
ಗೋಸ್ಕರ ನಾವು ಆರ್ಗನೈಸರ್ ಜೊತೆ ಮಾತಾಡಿದ್ದೀವಿ, ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಕೂಡ ಬಂದಿದ್ದಾರೆ. ನಮ್ಮ ಸೈಡ್ ಇಂದ ಎಲ್ಲ ನಾವು ಆಲ್ರೆಡಿ ಪ್ರಿಕಾಷನ್ಸ್ ವಗೇರ ಆರ್ಗನೈಸರ್ ಜೊತೆ ಶೇರ್ ಮಾಡಿದ್ದೀವಿ, ಬೇರೆ ಎಲ್ಲ ಡಿಪಾರ್ಟ್ಮೆಂಟ್ ಜೊತೆಗೆ ಶೇರ್ ಮಾಡಿದ್ದೀವಿ. ಪೊಲೀಸ್ದು ಕೆಲಸ ಇದೆ ಕಿ ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಮಾಡಬೇಕು. ಬಂದೋಬಸ್ತ್ಗೋಸ್ಕರ ನಮ್ಮ ಸೈಡ್ ಇಂದ around fifteen hundred total police men deployment ಆಗ್ತಾ ಇದೆ. Not only Chikkaballapur district, ಎಲ್ಲ ಅಕ್ಕಪಕ್ಕ ಡಿಸ್ಟ್ರಿಕ್ಟ್ ಇಂದ ಪೊಲೀಸ್ ಮೆನ್ ಬರ್ತಾ ಇದ್ದಾರೆ. ಕೋಲಾರ್, ಕೆ ಜಿ ಎಫ್, ತುಮಕೂರು, ರಾಮನಗರ್, ಬೆಂಗಳೂರು ರೂರಲ್ ಎಲ್ಲ ಫುಲ್ ರೇಂಜ್ ಇಂದ ಆ, ಬರ್ತಾ ಇದ್ದಾರೆ. ಅರೌಂಡ್ ಫಿಫ್ಟೀನ್ ಹಂಡ್ರೆಡ್ ಸ್ಟಾಫ್ deployment ಇದೆ. ಫಿಫ್ಟೀನ್ ಹಂಡ್ರೆಡ್ ಸ್ಟಾಫ್ ಅಲ್ಲಿ S P, additional S P ಬಿಟ್ಟು ಆರು ಜನ D S Ps, thirty inspectors, fifty P S Is ವಗೇರ ಬರ್ತಾರೆ. ನಾಲ್ಕು ಕೆ ಎಸ್ ಆರ್ ಪಿ ಇದೆ, ಹತ್ತು ಡಿ ಆರ್ ಪಾರ್ಟೀಸ್ ಇದೆ, ಸಿಕ್ಸ್ ಎಸ್ ಸಿ ಟೀಮ್ ಇದೆ. ಎಸ್ ಸಿ ಟೀಮ್ ಬೇಕು ನಮಗೆ ಬೇಸಿಕ್ಲಿ ಚೆಕಿಂಗ್ ವಗೇರಾಗೆ ಎಲ್ಲ ಕಡೆ. ಅದೇ ತರ ಹತ್ತು D F M D points ಹಾಕ್ತಾ ಇದೀವಿ ಪಬ್ಲಿಕ್ಗೋಸ್ಕರ. D F M D point ಇಂದ ಚೆಕಿಂಗ್ ಆಗುತ್ತೆ, ಆಮೇಲೆ ಅವ್ರಿಗೆ ಒಳಗಡೆ ಎಂಟ್ರಿ ಆಗುತ್ತೆ. ಅದೇ ತರ ನಾಲ್ಕು ಆಂಬುಲೆನ್ಸ್ ವ್ಯವಸ್ಥೆ ಮಾಡಿದೀವಿ, ಮೂರು ಫೈರ್ ಇಂಜಿನ್ ವ್ಯವಸ್ಥೆ ಮಾಡಿದೀವಿ. ಇದು ಇದೆಲ್ಲ ವ್ಯವಸ್ಥೆ ನಮ್ಮ ಸೈಡ್ ಇಂದ ಇದೆ. ಆ, ಮತ್ತೆ ತಮ್ಮೆಲ್ಲರದು ಸಹಕಾರದಿಂದ ಅದು ಯಶಸ್ವಿ ಆಗುತ್ತೆ. ನಮ್ಮೆಲ್ಲ ತಮ್ಮೆಲ್ಲರ ಜೊತೆ ನಮ್ದು ಅದೇ ಮನವಿ ಈ ನಾವು ಇವತ್ತು ಏನೇನು ಡಿಸ್ಕಸ್ ಮಾಡಿದ್ದೀವಿ, ಮತ್ತೆ ಇನ್ನೊಂದು ಆ, ನಾಳೆ ನಾ- ನಾಳೆ ನಾಳೆದು ಎರಡು ದಿನ ಇದೆ. ಏನಾದರೂ ಚೇಂಜಸ್ದು ಅಥವಾ ಏನೋ ಎಕ್ಸ್ಟ್ರಾ ಆ್ಯಡ್ ಆಗೋಕ್ಕೆ ಅವಶ್ಯಕತೆ ಇದೆ, ದಯವಿಟ್ಟು ನಮ್ಮ ಜೊತೆ ಶೇರ್ ಮಾಡಿ, ಅದನ್ನು ಕೂಡ ನಾವು ಸೇರ್ತೀವಿ ಅಲ್ವಾ?
ಮುಗಿಸಿ.
ನಮ್ಮ ಸೈಡ್ ಇಂದ ಈ ತರ ನಾವು ಒಂದು ನಮ್ಮ ಟೀಮ್ಗೆ ನಾಳೆ ನೀವು ಕೂಡ ನಿಮ್ಮ ಪ್ರೆಸ್ ಮೀಟಿಂಗ್ ಅಲ್ಲಿ ಹೇಳ್ಬೇಕು, ಪಬ್ಲಿಕ್ಗೆ ಪ್ಲೇ ಕಾರ್ಡ್ಸ್ ಇದೆಯಾ, ಫ್ಲೆಕ್ಸ್ ಇದೆಯಾ, ಯಾವುದು ಗಿಫ್ಟ್ ಕೊಡ್ತೀವಿ, ಇದು ವಾಟರ್ ಬಾಟಲ್ ಇದೆಯಾ, ಮ್ಯಾಚ್ ಬಾಕ್ಸ್ ಇದೆಯಾ, ಇದು ಎಲ್ಲ ಅಲೌಡ್ ಇಲ್ಲ. D F M D point ಅಲ್ಲಿ ಎಲ್ಲ ಚೆಕ್ ಆಗಿ ಅಲ್ಲಿ ನಾವು ಸೀಸ್ ಮಾಡ್ತೀವಿ. ಈವನ್ ಪ್ಲೇ ಕಾರ್ಡ್ಸ್ ಇದೆಯಾ, ಬಾಲ್ಸ್ ವಗೇರ ಇದೆಯಾ, ಏನು ಸಸ್ಪಿಷಿಯಸ್ ಐಟಮ್ ಇದೆ, ಲೈಟರ್, ಮ್ಯಾಚ್ ಬಾಕ್ಸ್ ವಗೇರ ಯಾವುದು ಅಲೌಡ್ ಇಲ್ಲ. ಸೊ ಅದು ನಿಮ್ಮ ಸೈಡ್ ಇಂದ ಕೂಡ ನಾಳೆ ಪ್ರೆಸ್ ಮೀಟ್ ಆಗುತ್ತೆ, ಆ ಟೈಮ್ಗೆ ಇದು ಸ್ವಲ್ಪ ಪಬ್ಲಿಕ್ ಎಚ್ಚರಿಕೆ ಹೇಳ್ಬೇಕು. ಹಾ, ಹಾರ್ ವಗೇರ ನೋಡಿ, ಅವ್ರದ್ದು ಸೆಪರೇಟ್ ಎಂಟ್ರಿ ಇದೆ, ಸೆಪರೇಟ್ ಎಕ್ಸಿಟ್ ಇದೆ. ಸೊ ನೀವು ಡಿಸೈಡ್ ಮಾಡಿ, ಏನ್ ಸ್ಟೇಜ್ ಹತ್ರ ಎಷ್ಟು ಜನ ಇದೆ, ನೀವು ಲಿಸ್ಟ್ ಕೊಡಿ, ಓನ್ಲಿ ಅವರಿಗೆ ನಾವು ಅಲೌ ಮಾಡ್ತೀವಿ. ಅವರು ಎಲ್ಲ ಸಮ್ಮಾನ ವಮ್ಮಾನ ಎಲ್ಲಾರು ಅವರೇ ಮಾಡ್ತಾರೆ, ಬೇರೆ ಯಾರಿಗೆ ನಾವು ಅಲೌ ಮಾಡಲ್ಲ.
ಅದೇ ಆ ಲಿಸ್ಟ್ ಬಿಟ್ಟು ನಾವು ಅಡಿಷನ್ ಯಾರನ್ನೂ ಸೇರಿಸೋದಿಲ್ಲ, ಅಡಿಷನ್ ಒಂದು ಹಾರ ಬರೋದು ಇಲ್ಲ. ಅದಕ್ಕೆ ನಾವು ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟಿದ್ದೀವಿ.
ಈಗ ಹೇಳಿದ್ದೇನೆ.
ಹಾ.
ಹೆಲಿಪ್ಯಾಡ್ ನೋಡಿ ನಾ ಬೇರೆ ಜಾಗ ನಮ್ಗೆ ಹೇಳ್ಬೇಕು. ನೀವು ಫ್ಲವರ್ ಕವರ್ ಮಾಡ್ತೀವಿ.
ನಾವು ಅದನ್ನ ಮಾಡ್ತೀವಿ.
ಆ?
ಸರ್, ಈಗ ಎರಡು ಪರ್ಪಸ್ ಅದು. ಎರಡು ಹೆಲಿಪ್ಯಾಡ್ ತರೋದ್ರಿಂದ ಒಂದೇ ಕಡೆ ಜನ ಮೊಬಿಲೈಸ್ ಯಾವ ಕಡೆ ಬರ್ತಾರೆ ಅಂತ ಜಾಸ್ತಿ ಗ್ಯಾದರಿಂಗ್ ಆಗದೆ ಬಿಡಲ್ಲ.
ನೋಡಿ, ಈಗ ಯಾವ ಜಾಗ ಹೆಲಿಪ್ಯಾಡ್ ಇದೆ ಅಲ್ಲಿ ಜನ ಏನು ಮೊಬಿಲೈಸ್ ಆಗಲ್ಲ, ಅದು ಎಲ್ಲ ನಾವು ಕಂಟ್ರೋಲ್ ಮಾಡ್ತೀವಿ.
ಹಾ ಹಾ ಅಲ್ಲ, ಆ ಗ್ಯಾದರಿಂಗ್ ಅದನ್ನ ಕನ್ಫ್ಯೂಸ್ ಮಾಡೋ ಉದ್ದೇಶ ಒಂದು, ಇದು ಒಂದು ಫ್ಲವರ್ ಇದಿದೆ, ಅದಕ್ಕಾಗಿ ಒಂದು ಮಾಡ್ತಾ ಇದ್ದೀವಿ.
ಇಲ್ಲಿ
ಏನ್ ಸರ್, ಅದೇ ನಾವು ಜೆ ಕೆ ಭವನ್ ಅಂತ ಕೇಳಿದ್ವಿ, ಅಲ್ಲಿ ಬೇಡ ಅಂತಂದ್ರು.
ಅದು ಆಗಲ್ಲ.
ಅಲ್ಲಿಗೆ ಮಾಡ್ಬಿಡ್ತೀವಿ ಸರ್ ಇವಾಗ.
That cannot that cannot.
ಅಲ್ಲ ಸರ್, ಇವಾಗ ಮಾಡ್ತಾ ಇರೋ ಕಡೆನೆ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ ಸರ್.
ಎಲ್ಲ ಅವರು ಜೆ ಕೆ ಭವನ್ ಹತ್ರ ಹೇಳ್ತಾರೆ.
ಇಲ್ಲ ಇಲ್ಲ ಸರ್, ಮಾಡೋ
ಅಲ್ಲ ಸರ್,
ಇಲ್ಲ, ಅದಿಲ್ಲ ಅದಿಲ್ಲ ಅದಿಲ್ಲ
ಜಾಗದಲ್ಲಿ
ಮಾಡ್ತಾ ಇರೋ ಜಾಗದಲ್ಲೇ.
ಅಂದಿದ್ದಕ್ಕೆ ಅಲ್ಲೇ ಮಾಡ್ತೀವಿ ಅಂತಾರೆ.
ಈಗಿರೋ ಜಾಗದಲ್ಲಿ.
ಎರಡು ಅದೇ ಸರ್, ಅವ್ರು ಕೇಳ್ತಾರೆ.
ಆಗುತ್ತೆ. ಆ ಕಾರಣ ಬಗ್ಗೆ there are some decisions that that we need to make. ಆ ಡಿಸಿಷನ್ ನಾವು ತಗೊಳ್ತೀವಿ and we will not change those decisions. ಅದು ಅರ್ಥ ಆಗಬೇಕು ಎಲ್ಲರಿಗೆ. For the for the betterment of the public, public ಒಳ್ಳೆ ಆಗಬೇಕು, ಪಬ್ಲಿಕ್ ಏನು ತೊಂದರೆ ಆಗಬಾರ್ದು.
sir, ಈ
There are some decisions that have to be made. ಆ ಡಿಸಿಷನ್ ನಾನು ಮಾಡಿದ್ದೀವಿ and I I will stand with those decision ಅಷ್ಟೇ.
ನಿಮ್ಮ ಡಿಸಿಷನ್ಗೆಲ್ಲ ನಾವು ಹೇಗೆ ಭಾವಿಸ್ತೇವೆ, ನಿಮ್ಮ ಡಿಸಿಷನ್ ನಮ್ದೇನೂ ಇಲ್ಲ. ನಮ್ಮದೊಂದು ಮನವಿ ದಯವಿಟ್ಟು ತಗೊಳ್ಳಿ. ಅದಕ್ಕೊಂದು ಟಿಫನ್ಗೆ ಮಾತ್ರ ನೀವು ಆಲ್ಟರ್ನೇಟಿವ್ ಮಾಡಿ, ಇಲ್ಲ ಅಂದ್ರೆ ಇನ್ನ ಅದಕ್ಕೆ ಬೇರೆ ಏನಾದ್ರು ಆಲ್ಟರ್ನೇಟಿವ್ ಮಾಡಿ.
ಅವಕಾಶ ಮಾಡ್ಕೊಳ್ಳಿ ಸರ್.
ಟಿಫನ್ ಅಂತೂ ನಾವು ಕೊಡ್ಲೇಬೇಕು. ಅಷ್ಟು ದೂರದಿಂದ ಬರ್ತಾ ಇದ್ದಾರೆ. ನಾವು ಹೋದಾಗ ಮಧ್ಯಾಹ್ನ ಊಟ ಮಾಡೋ ತನಕ ಬಿಡ್ಲಿಲ್ಲ ಅವರು. ಅವ್ರು ಅವ್ರ ಗೌರವ ಉಳಿಸ್ಕೊಂಡಿರುವಾಗ ನಾವು ನಮ್ಮ ಗೌರವ ಉಳಿಸ್ಕೋಬೇಕಲ್ಲ. ಇಷ್ಟೆಲ್ಲ ಮಾಡಿ.
ಅದೇ.
ಸರ್, ಅದು ಅದು ನೆಸೆಸಿಟಿ ಇದೆ, ಅದು ಮಾಡಲೇಬೇಕು ಸರ್, ದಯವಿಟ್ಟು.
ನಾವು ಈ ಕಾನ್ವಾಯ್ ಅಲ್ಲಿ ನೀವು ಯಾವ ಗಾಡಿ ಯೂಸ್ ಮಾಡ್ತಾರೆ, ನಿಮ್ಗೆ ವಿ ಐ ಪಿ ಗಾಡಿ ವ್ಯವಸ್ಥೆ ಮಾಡಿಕ್ಕೆ ಹೇಳಿದ್ದಾರೆ. ಅದು ಆರ್ ಟಿ ಇಂದ ಚೆಕ್ ಆಗುತ್ತೆ ಒಂದು ಸಾರಿ.
ಅಲ್ಲ, ಟೋಟಲ್ ಕಾನ್ವೆ ಚೆಕ್ ಆಗಬೇಕು.
ಕಾನ್ವಾಯ್ ಚೆಕ್ ಆಗುತ್ತೆ ಅಂದ್ರೆ
ನಾವು ಲೆಟರ್ ಕಳಿಸ್ತೇವೆ ನಿಮಗೆ. ಅವತ್ತು ಬಂದು ಕಾನ್ವೆ ಚೆಕ್ ಆಗಬೇಕು.
ಹೀಗೆ ಬೇರೆ ಯಾವುದು?
ನಮ್ಮ ನಾಲ್ಕು ಕೆ ಎಸ್ ಆರ್ ಪಿ, ಹತ್ತು ಬಿ ಆರ್ ನಮಗೆ.
ಹಾ, ಸ್ವಲ್ಪ ನಾಲ್ಕು ಇದೆಯಲ್ಲ, ನಾಲ್ಕು
ನಾಲ್ಕು ಕೆ ಎಸ್ ಆರ್ ಪಿ, ಹತ್ತು ಬಿ ಆರ್. ಆಮೇಲೆ.
ಹೆಲಿಪ್ಯಾಡ್ ಅದನ್ನು ಫಾಲೋ ಮಾಡಬೇಕು.
ಸರ್, ಈಗ ನಾವು ಮೊದಲಿಂದ ಡೈರೀಸ್ ಕಳಿಸ್ಕೊಡ್ತೀವಿ ಸರ್,
ಯಾವುದು ತರದ್ದು ಚೇಂಜಸ್ ವಗೇರ ಆಗಬಾರ್ದು, because our ಬಂದೋಬಸ್ತ್ will be as per the. ನಾವು ನಮ್ಮ ಬಂದೋಬಸ್ತ್ ಮಾಡ್ತೀವಿ. ಯಾವ ಜಾಗ ತೋರಿಸಿದ್ದಾರೆ ಡಿ ಪಿ ಅಲ್ಲಿ, ನಮ್ಮ ಬಂದೋಬಸ್ತ್ ಅದೇ ಜಾಗ ಆಗುತ್ತೆ. ಬೇರೆ ಹೊಸ ಜಾಗ ನಮಗೆ ಹೋಗಕ್ಕೆ ಆಗಲ್ಲ.
ಇಲ್ಲ ಸರ್,
ಅದು ಅರ್ಥ ಆಗ್ಬೇಕು. ಮತ್ತೆ ಕ್ರೌಡ್ ಎಷ್ಟು ಬರ್ತಾ ಇದೆ, ಎಷ್ಟು ಫ್ರೆಂಡ್ಸ್ ಬರ್ತಾ ಇದೆ, ನೀವು ಕೂಡ ಜವಾಬ್ದಾರಿ ತಗೋಬೇಕು ಕಿ ಓಕೆ ಸಮಸ್ಯೆ ಆಗುತ್ತೆ, because ಎಲ್ಲ ಕಡೆ ಜಾಮ್ ಆಗುತ್ತೆ.
ಇಲ್ಲ ಸರ್, ಪ್ರಯಾರಿಟಿ ಮಾಡ್ಕೊಳ್ಳಿ ಸರ್. ಇಲ್ಲ ಸರ್, ಪ್ರಯಾರಿಟಿ.
ಯಾವ್ದು ಜಾಗ ಹೋಗ್ತಾರೆ ಆ ಜಾಗ ಪೊಲೀಸ್ ಪ್ರೆಸೆನ್ಸ್ ಎಲ್ಲ, ಬ್ಯಾರಿಕೇಡಿಂಗ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಜಾಮ್ ಆಗ್ಬಿಡುತ್ತೆ. ಸೊ ಅಟ್ ಎನಿ ಕಾಸ್ಟ್ ನಮಗೆ ನೋಡಿ, ಈ ಮೀಟಿಂಗ್ ನಾವು ಯಾಕೆ ಮಾಡ್ತಾ ಇದೀವಿ, at any cost we have to manage ಕಿ ಸಕ್ಸಸ್ಫುಲಿ ಆಗಬೇಕು ಪ್ರೋಗ್ರಾಮ್, ಯಾವ್ದು ತರದ್ದು ಅಹಿತಕರ ಘಟನೆ ಆಗಬಾರ್ದು. That is all we want. ಬೇರೆ ಯಾರಿಗೆ ಏನ್ ಬೇಕಾಗಿಲ್ಲ ಅಲ್ವಾ? ಸೊ ನಮ್ಮ ಸೈಡ್ ಇಂದ ನಾವು ಏನೇನು ಪಾಯಿಂಟ್ಸ್ ಹೇಳಿದೀವಿ, ನಿಮ್ದು ಕೂಡ ಏನೇನು ಡೌಟ್ಸ್ ಇದೆ ನಾವು ಎಲ್ಲ ವಿಚಾರಿಸಿದೀವಿ. ಬಟ್ ಏನೇನು ನಾವು ಮೊದಲೇ ನಿಮ್ಗೆ ನೋಟಿಸಸ್ ವಗೇರ, ಏನೇನು ಎಸ್ ಒ ಪಿ ವಗೇರ ಕೊಟ್ಟಿದ್ದೀವಿ, ಎಸ್ ಒ ಪಿ ಕಾಪೀಸ್ ಕೊಟ್ಟಿದ್ದೀವಿ, ಅದು ಎಲ್ಲ ದಯವಿಟ್ಟು ಲೆಟರ್ ಅಂಡ್ ಸ್ಪಿರಿಟ್ ಅಲ್ಲಿ ಎಲ್ಲ ಫಾಲೋ ಮಾಡಬೇಕು. ಹ್ಮ್ ತಹಸೀಲ್ದಾರ್ ಅವ್ರು ಕೇಳಿ
ಬೇರೆ ಏನಿಲ್ಲ ಸರ್,
ಎಲ್ಲ
ಯಾವುದು
ತಹಸೀಲ್ದಾರ್ ಅವರು.
ಎಲ್ಲ
ಪಾಯಿಂಟ್ ವಗೇರ ಇದೆ ಸರ್? ನಮ್ದು ಇನ್ಸಿಡೆಂಟ್ ನಮ್ಮಲ್ಲಿ ಆಗಬಾರ್ದು, ಎಲ್ಲ ಸಕ್ಸಸ್ಫುಲ್ ಆಗಬೇಕು ಪ್ರೋಗ್ರಾಮ್. ಈಗೋಸ್ಕರ ಈ ಮೀಟಿಂಗ್ ಆಗ್ತಾ ಇದೆ. ಅದು ಆಗುತ್ತೆ ನಿಮ್ಮೆಲ್ಲಾರ್ದು ಸಹಕಾರ ಇಂದ. ಈ ತರ ಆಗಲ್ಲ ಓನ್ಲಿ ಪೊಲೀಸ್ದು ಕೆಲಸ ಇದೆ ಅಥವಾ ಆರ್ಗನೈಸರ್ದು ಕೆಲಸ ಇದೆ, ಎಲ್ಲಾರ್ದು ಜವಾಬ್ದಾರಿ ಇದೆ. ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ದು ಕೂಡ ಜವಾಬ್ದಾರಿ ಇದೆ.
ನಾ ನಮ್ದೊಂದು ಸಜೆಷನ್ ಇದೆ. ಆ ಮಾಡಿಕೆರೆ ಕ್ರಾಸಿಂದ ಈ ಚಿನ್ಸಂದ್ರ ತನಕ ಎಲ್ಲ ಸ್ಟೋರ್ ಈ ಕಡೆಯಿಂದ ಅವತ್ತೊಂದು ದಿನ
ಅದು
ವೈನ್ ಸ್ಟೋರ್, ಹಾ, ಅದನ್ನು ಕ್ಲೋಸ್ ಆಗ್ತಾ ಇದೆ ಅದು.
ಆ ವೈನ್ ಸ್ಟೋರ್ ಅದು ಕ್ಲೋಸ್. ಯಾಕಂದ್ರೆ ಅಲ್ಲಲ್ಲಿ ಬಂದು ಕುಳ್ಳಾಗಿರೋರು.
ಬಟ್ ಮೊದ್ ಮೊದ್ಲಿಂದ ಸ್ಟಾಪ್ ಮಾಡಬಾರ್ದು ಯಾರು,
ಹಾ, ಮೊದಲಿನ ಆವತ್ತು ನಿಜ ಸರ್.
ಮೊದ್ಲಿಂದ ಸ್ಟಾಪ್ ಮಾಡಬಾರ್ದು. ಕ್ಲೋಸ್ ಆಗುತ್ತೆ.
ಹಾ. ಹಾ.
ಸರ್, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಸ್ಟಾಪ್ ಮಾಡೋದು.
It has to be minimum. ಈ ತರ ಇರಬಾರ್ದು ಕಿ ಯಾರಾದ್ರೂ ಬರ್ತಾ ಇದ್ದೀರಾ, ಹೋಗ್ತಾ ಇದ್ದೀರಾ, ನಮ್ಗೆ ಗೊತ್ತಾಗ್ತಾ ಇಲ್ಲ ಯಾರು ಇದ್ದಾರೆ. ಈ ಐಡೆಂಟಿಫೈ ಮಾಡ್ಕೊಂಡು ಮೊದಲಿಂದ ನಮ್ಗೆ ಹೇಳ್ಬೇಕು ಇವರು ಎಲ್ಲ ಬರ್ತಾರೆ ಮೇಲೆ ಅಷ್ಟೇ. ಅವ್ರದ್ದು ಸೆಪ್ರೇಟ್ ಪಾಸ್ ಇರಬೇಕು. ಓಕೆ, ಆಮೇಲೆ ಇದು ನಿಮ್ ನಿಮ್ ಸೈಡಿಂದ ಯಾವ್ದು ಡ್ರೋನ್ ವಗೇರೆ ಇದೆಯಾ ನೋಡಿ.
ಹಾ, ಇದೆ.
ಅವ್ರದ್ದು ಟೀಮ್ಗೆ ಫಸ್ಟ್ ಕೇಳಬೇಕು, because ಕರ್ನಾಟಕದಲ್ಲಿ ಮತ್ತೆ ಯಾವಾಗ ಪಿ ಎಂ ವಗೇರ ಬರ್ತಾರೆ, ನಮಗೆ ತೋ ಬೇಡ ಹೇಳ್ತಾರೆ. ಈ ನಮ್ಮ ಕರ್ನಾಟಕ C M, deputy C M ಯಾವ ಪ್ರೋಗ್ರಾಮ್ಗೆ ಬರ್ತಾರೆ, drone is not allowed. So ಅವ್ರದ್ದು ಟೀಮ್ಗೆ ಕೇಳಬೇಕು, ಇನ್ಶೂರ್ ಮಾಡಬೇಕು. ಅವರು ಅಲೌ ಮಾಡ್ತಾರೆ ಅಥವಾ ಅವ್ರಿಗೆ ರೈಟಿಂಗ್ ಇಂದ ಕೊಡಕ್ಕೆ ಹೇಳಿ.
ಸರ್, ಅವ್ರದ್ದು ಒಂದು ಕ್ಯಾರಿ ವ್ಯಾನ್ ಇದೆ ಅಂತೆ ಸರ್, ಫ್ರೀಕ್ವೆನ್ಸಿ ಅಬ್ಸರ್ವರ್ ಅಂತೆ.
ಹ್ಮ್ ಹ್ಮ್
ಅದನ್ನು ಅವ್ರ ಕಡೆಯಿಂದಾನೇ ಕಳಿಸ್ತಾ ಇದ್ದಾರೆ ಸರ್.
ಹ್ಮ್
ಅದನ್ನ ಅದನ್ನು ನಾವು ಗ್ರೀನ್ ರೂಮ್ ಪಕ್ಕದಲ್ಲೇ, ಕ್ಯಾರಿ ವ್ಯಾನ್ ಪಕ್ಕದಲ್ಲಿ ಅದನ್ನು ನಾವು ಅಲ್ಲಿ
ಅದು ಓಕೆ, ಏನ್ ತೊಂದ್ರೆ ಇಲ್ಲ. ನಾನು ಡ್ರೋನ್ ಕೇಳ್ತಾ ಇದ್ದೀನಿ.
ಡ್ರೋನ್ ಇದೆ ಅಂತೆ ಸರ್. ಸೆವೆಂಟೀನ್ ಮೆಂಬರ್ಸ್ ಅವ್ರ ಟೀಮ್, ಮೀಡಿಯಾ ಟೀಮೇ ಬರ್ತಾ ಇದೆ.
ಸರಿ, ಅವ್ರದ್ದು ಮೀಡಿಯಾ ಟೀಮ್ ಬರ್ತಾ ಇದೆ. ಅವ್ರದ್ದು ಅವ್ರ ಜೊತೆ ಒಂದು ಮೀಟಿಂಗ್ ಮಾಡಿ ಅವರಿಂದ ತಗೊಳ್ಳಿ.
ನಮ್ಮ ಕಡೆಯಿಂದ ಇದೆ, ನಮ್ಮ ಕಡೆಯಿಂದ ಹನ್ನೆರಡು ಜನ ಇದ್ದಾರೆ.
ಏನೇನ್ ಮಾಡ್ತಾರೆ ಅವರು, ಡ್ರೋನ್ ಯೂಸ್ ಮಾಡ್ತಾರೆ, ಅವರಿಂದ ತಗೊಳ್ಳಿ. We will use that.
ನಮ್ದು ಡ್ರೋನ್ ಇದೆ, ಅವ್ರದ್ದು ಇದೆ.
ಆಯ್ತು, ಅದೇ ನಮ್ಗೆ ನೋಡಿ ಮುರಳಿ, ಇವರಿಂದ ರೈಟಿಂಗ್ ಅಲ್ಲಿ ತಗೊಳ್ಳಿ, we will use the drone, ಇದು ಎಲ್ಲ ತಗೊಳ್ಳಿ. ठीक. ಮತ್ತೆ ಡ್ರೋನ್ ಕೂಡ ಎ ಸಿ ಚೆಕ್ ಮಾಡಬೇಕು.
T V T V media media.
Sir, media stand media stand.
Media stand ಇದೆ.